ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನು ಕ್ಯಾಬೇಜ್ ವಡೆ ಮಾಡ್ತಿದ್ದೇನೆ, ಅದರ ವಿಡಿಯೋ ಮಾಡ್ತಿದ್ದೇನೆ. ಕ್ಯಾಬೇಜ್ ವಡೆಯನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ. ಇದು ಮಕ್ಕಳು ಇಷ್ಟಪಟ್ಟು ಸಹ ತಿಂತಾರೆ. ಕ್ಯಾಬೇಜ್ ಪಲ್ಯ ಯಾರು ಸಹ ತಿನ್ನುವುದಿಲ್ಲ. ಹೀಗೆಲ್ಲ ಮಾಡಿದರೆ ಮಕ್ಕಳು ಸಹ ತಿಂತಾರೆ, ಎಲ್ರಿಗೂ ಸಹ ಟೀ ಕುಡಿಯುವಾಗೆಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಬಿಸಿ ಬಿಸಿಯಾಗಿ ಹೇಗೆ ಬಂದಿದೆ ನೋಡಿ, ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ ಇದು. ಇದನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರುವ, ಏನೆಲ್ಲ ಐಟಮ್ ಬೇಕಂತ ನೋಡುವ. ಮೊದಲಿಗೆ ಸ್ವಲ್ಪ ಹೂಕೋಸು ತಗೊಂಡಿದ್ದೇನೆ, ಕ್ಯಾಬೇಜ್ ಸ್ವಲ್ಪ ಅಂದರೆ ಅರ್ಧದಲ್ಲಿ ಅರ್ಧ ತಗೊಂಡಿದ್ದೇನೆ. ಮತ್ತು 2 ಈರುಳ್ಳಿ ತಗೊಂಡಿದ್ದೇನೆ, ಒಂದು 4 ಕಾಯಿಮೆಣಸು ದೊಡ್ಡ ದೊಡ್ಡದಾಗಿ ಹೆಚ್ಚಿದ್ದೇನೆ, ಮತ್ತು ಶುಂಠಿ, ಒಂದು ಅರ್ಧ ಹಿಡಿಯಷ್ಟು ಕಡಲೆಬೇಳೆ ತಗೊಂಡಿದ್ದೇನೆ. ನೆನೆಸಿ ಹಾಕಲಿಲ್ಲ, ಕೆಲವರು ನೆನೆಸಿ ಹಾಕ್ತಾರೆ, ನಾನು ಹಾಗೆ ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಕರಿಬೇವು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ತಗೊಂಡಿದ್ದೇನೆ. ಮತ್ತು ಈ ಕರಿಬೇವನ್ನು ಸ್ವಲ್ಪ ಕೈಯಿಂದ ಹೀಗೆ ಅದರ ಎಸಳು ತೆಗೆದು ಕಟ್ ಮಾಡಿ ಹಾಕ್ಕೊಳ್ಬೇಕು ಅದಕ್ಕೆ. ಮತ್ತು 1 ಕಪ್ ಆಗುವಷ್ಟು ಕಡಲೆಬೇಳೆ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಸ್ವಲ್ಪ ಇದರ ಅರ್ಧದಷ್ಟು ಬಾಂಬೆ ರವೆ. ಈಗ ಇದನ್ನೆಲ್ಲ ಒಟ್ಟು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ. ನೀರು ಹಾಕ್ಕೊಳ್ಳಿಕ್ಕಿಲ್ಲ, ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಕೈಯಿಂದ ಹೀಗೆ ಹಿಚುಕುವ. ಅದು ನೀರು ಬಿಡ್ತದೆ, ನೀರುಳ್ಳಿ ಮತ್ತು ಹೂಕೋಸು. ನಾನು ಮೆಣಸನ್ನು ದೊಡ್ಡ ದೊಡ್ಡದು ಹೆಚ್ಕೊಂಡಿದ್ದೇನೆ, ಮಕ್ಕಳಿಗೆ ಸ್ವಲ್ಪ ತಿನ್ನಲಿಕ್ಕೆ, ಇಲ್ಲದ್ರೆ ಬಾಯಿಗೆ ಸಿಗ್ತದೆ, ಇದಾದರೆ ತೆಗೆದಿಡ್ಲಿಕ್ಕೆ ಆಗ್ತದಲ್ಲ, ಅದಕ್ಕೋಸ್ಕರ ಸಣ್ಣ ಸಹ ಹೆಚ್ಕೊಂಡ್ರೆ ಒಳ್ಳೆ ಆಗ್ತದೆ. ಈಗ ಒಳ್ಳೆ ಮಾಡಿ ಮಿಕ್ಸ್ ಮಾಡುವ. ಮಿಕ್ಸ್ ಆದಮೇಲೆ ಅದಕ್ಕೆ ಅದೇ ನೀರು ಬಿಟ್ಟು ನಮಗೆ ಉಂಡೆ ಕಟ್ಟಲಿಕ್ಕೆ ಸಹ ಒಳ್ಳೆ ಬರ್ತದೆ. ಈಗ ರೆಡಿಯಾಗಿದೆ, ಎಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿಯಾಗಿ ಇಟ್ಟಿದ್ದೇನೆ. ಎಣ್ಣೆ ಕಾಯಿಸ್ಲಿಕ್ಕೆ ಇಡುವ. ಅದು ಕಾದ್ಮೇಲೆ ಇದನ್ನು ಉಂಡೆ ಕಟ್ಟಿ ಬಿಡುವ. ಅದು ಹೇಗೆ ಅಂದರೆ ಸ್ವಲ್ಪ ಅದಕ್ಕೆ ನೀರಿನ ಪಸೆ ಕೈಗೆ ಹಾಕ್ಕೊಂಡು ಹೀಗೆ ಹೀಗೆ ಉಂಡೆ ಮಾಡಬೇಕು, ಆವಾಗ ಅದು ಅಂಟುದಿಲ್ಲ ಕೈಗೆ. ಅದನ್ನು ಹೀಗೆ ರೌಂಡ್ ರೌಂಡ್ ಮಾಡಿ ಉಂಡೆ ಮಾಡಿ ಮತ್ತೆ ಚಟ್ಟೆ ಮಾಡಬೇಕು ಎರಡು ಕೈಯಲ್ಲಿ ಹಿಡ್ಕೊಂಡು. ಮತ್ತು ಮೆಲ್ಲ ಹೀಗೆ ಎಣ್ಣೆಗೆ ಬಿಡಬೇಕು, ಮೇಲಿಂದ ಹಾಕಬಾರ್ದು, ಹೀಗೆ ಸ್ವಲ್ಪ ಕೆಳಗಿಂದ ಹಾಕಬೇಕು, ಇಲ್ಲದಿದ್ದರೆ ರಟ್ತದೆ ಎಣ್ಣೆ. ಈಗ ಇನ್ನೊಂದು ಹೀಗೇನೆ ಕಟ್ಟಿ ಬಿಡುವ, ಅದು ಕಾಯುವಾಗ ಕೆಂಪಾಗ್ತದೆ, ಗೊತ್ತಾಗ್ತದೆ. ಮತ್ತು ಮಳೆ ಸಹ ಹೊರಗಿಂದ ಜೋರು ಬರ್ತಾ ಉಂಟು. ಹೀಗೆ ಇದೆಲ್ಲ ತಿಂಡಿ ಎಣ್ಣೆದೆಲ್ಲ ಕರೆದ ತಿಂಡಿ ಇದ್ದರೆ ತಿನ್ನಲಿಕ್ಕೆ ಖುಷಿ ಆಗ್ತದೆ, ಒಳಗೆ ಕೂತ್ಕೊಂಡು, ಮನೆಯೊಳಗೆ ಕೂತ್ಕೊಂಡು ಟೀ ಎಲ್ಲ ಮಾಡಿ. ಈಗ ಇದು ಹೀಗೆ ಸೌಟಲ್ಲಿ ಒಮ್ಮೊಮ್ಮೆ ತಿರುಗಿಸ್ತಾ ಇರುವ, ಎರಡು ಸೈಡ್ ಸಹ ಕಾಯಲಿ ಒಳ್ಳೆ ಮಾಡಿ. ಈಗ ಕಾಯ್ತಾ ಸಹ ಬಂದಿದೆ, ಬಿಸಿ ಬಿಸಿಯಾದ ಪಕೋಡ ರೆಡಿಯಾಗಿದೆ. ಹೂಕೋಸು ಪಕೋಡ ನೋಡಿ ರೆಡಿಯಾಗಿದೆ, ಹೇಗೆ ಬಂದಿದೆ ನೋಡಿ. ಇದು ಇದರ ಜೊತೆ ಸಾಸ್ ಇಲ್ಲದ್ರೆ ಚಟ್ನಿ ಹಾಕ್ಕೊಂಡು ಸಹ ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಸುಲಭ ಸಹ ಉಂಟು, ಮತ್ತು ಬೇಗ ಸಹ ಆಗ್ತದೆ, ಜಾಸ್ತಿ ಏನು ಟೈಮ್ ತಗೊಳ್ಳೋದಿಲ್ಲ. ನೋಡಿ ಸ್ಮೂತ್ ಸಹ ಆಗಿ ಒಳ್ಳೆ ಬಂದಿದೆ.
ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಈಗ ಕ್ಯಾಬೇಜಿದ್ದು ವಡ ರೆಡಿಯಾಗಿದೆ.